ಬರ್ಬಾ.
ಸ್ನೇಹಿತರೆ, ನೀವು ನೋಡಿರ್ಬೋದು, ಇದನ್ನ ನಾನು ಒಂದು ಮಾಧ್ಯಮದಲ್ಲಿ ಕೂಡ ಒಂದು ಪ್ರಸಾರ ಮಾಡಿಸಿದ್ದೆ. ಇಲ್ಲಿ ಆಳ ಇರೋದ್ರಿಂದ ಏನಾಗುತ್ತೆ, ಅದು ಯಾರಿಗಾದ್ರೂ ಒಂದು ಅನಾಹುತ ಆಗ್ಬೋದು ಅಂತ ಮರದ ದಿಮ್ಮೆ ಕಸದಲ್ಲಿ ಎಸ್ದಿದ್ರಲ್ಲ, ಈ ತೆಂಗಿನ ಮರದ ದಿಮ್ಮೆಗಳನ್ನ ತಂದು ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಇದರ ಹತ್ರ ಇಟ್ಟಿದ್ದೀನಿ. ನನಗೆ ಸಮಾಜ ಸೇವೆ ಮಾಡೋದು, ಸಾಮಾಜಿಕ ಕಳಕಳಿ ಇದೆಲ್ಲ ಬಹಳ ಸಣ್ಣ ವಯಸ್ಸಿನಿಂದಾನೇ ರೂಢಿ ಆಗ್ಬಿಟ್ಟಿದೆ. ಆದರೆ ಬಹುತೇಕ ನನಗೆ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಎಲ್ಲರ ಪ್ರಶ್ನೆ ಒಂದೇ, ನಿನಗೆ ಇದರಿಂದ ಸಿಗುವ ಲಾಭವೇನು, ನಿನಗೆ ಇದರಿಂದ ಆಗತಕ್ಕಂಥ ಪ್ರಯೋಜನ ಏನು ಅಂತ. ವೈಯಕ್ತಿಕವಾಗಿ ನನಗೇನೇ ಪ್ರಯೋಜನ ಆಗದೆ ಇದ್ರು ಬನ್ನಿ ಇಲ್ಲಿ. ಇವಾಗ ಆಳ ಎಷ್ಟಿದೆ ಅಲ್ಲಿ?
ಒಂದು 8 ಅಡಿ ಮೇಲೆ ಆಯ್ತು.
8 ಅಡಿ ಯಾಕೆ, 15 ಅಡಿ ಮೇಲ್ ಬರುತ್ತೆ.
ಅಡಿ. ಹಾಂ,
ರೋಡಲ್ಲಿ ಬಂದವ ಯಾವನಾದ್ರೂ ಒಳಗಡೆ ಬೀಳ್ಬೋದಲ್ವಾ?
ಬೀಳ್ಬೋದು ಬೀಳ್ಬೋದು.
ಇವಾಗ ಮರದಿನ್ನೇ ಹಾಕಿದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಅಭಿಪ್ರಾಯ ಇವಾಗ ನಾನು ಇಟ್ಟಿರೋದು ತಪ್ಪ?
ತಪ್ಪಿಲ್ಲ ಸರ್.
ಮುಂಜಾಗ್ರತೆ ಬೀಳೋದ್ರಿಂದ ಯಾರೋ ಇದ್ ನೋಡಿ ಏನೋ ಒಂದು ಕ್ರಮ ಸೈಡಲ್ಲಿ ಹೋಗ್ಬೇಕು ಅಂತ ಹೋಗ್ಬೋದಲ್ವಾ?
ಹೋಗ್ಬೋದು.
ನನಗೆ ಬಹುತೇಕ ಪ್ರಶ್ನೆ, ಇವಾಗ ನೋಡಿದ್ರೆ ನೀವು ನಾನು ಮಾಡ್ಬೇಕು ಅನ್ಸುತ್ತೆ ಈ ಕೆಲಸ,
ಮಾಡ್ಬೇಕು ಅನ್ಸುತ್ತೆ, ಒಳ್ಳೆ ಕೆಲಸ ಇದೆ.
ಒಳ್ಳೆ ಕೆಲಸ ಅಲ್ವಾ? ನನಗೆ ನಿನ್ಗೇನ್ ಪ್ರಯೋಜನ, ನಿನ್ಗಾಗ್ತಕ್ಕಂಥ ಲಾಭ ಏನು, ಯಾಕೆ ಇಷ್ಟೊಂದು? ಇವಾಗ ನಾನು ಬಂದಿದ್ದು ಒಂದು ಬೇರೆ ಒಂದು ಫಂಕ್ಷನ್ಗೆ, ಅಂದ್ರೆ ಒಂದು ಮದ್ವೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ನಾ, ಅಲ್ಲಿ ಬರ್ಬೇಕಾದ್ರೆ ದಾರಿಲಿ ಈ ಮರದ ದಿಮ್ಮೆ ಕಸದಲ್ಲಿತ್ತು. ಇಲ್ಲಿಗೆ ಅದೇ ಪ್ರಯೋಜನ ಈಗ ಈ ಸದ್ಯದ ಮಟ್ಟಿಗೆ. ಇಷ್ಟೇ ನೋಡಿ, ನನಗೆ ಇರ್ತಕ್ಕಂತಹ ಒಂದು ಸಾಮಾಜಿಕ ಕಳಕಳಿ, ಒಂದು ಆ ಸಾಮಾಜಿಕ ಬದ್ಧತೆನ ನಾನು ರೂಢಿಸ್ಕೊಬಿಟ್ಟಿದ್ದೀನಿ. ಅದು ನನಗೆ ಸೆಳೀತದೆ. ಎಲ್ಲೇ ಆದ್ರೂ ಯಾವುದೇ ಕ್ಷಣ ಆಗಿರ್ಲಿ, ಯಾವುದೇ ಸಂದರ್ಭ ಆಗ್ಲಿ, ನಾನು ಏನ್ ಮಾಡಬಲ್ಲೆ ಸಮಾಜಕ್ಕೆ, ಯಾವ ಸೇವೆ ಒದಗಿಸ್ಬಲ್ಲೆ ಅಂತ ನನ್ನ ಮನಸ್ಸು ಯೋಚನೆ ಮಾಡುತ್ತೆ. ನಾನು ಕಾರ್ಯಪ್ರವೃತ್ತನಾಗಿ ಮಾಡ್ತಾ ಇದ್ದೀನಿ. ಆದ್ರೆ ನನಗೆ ಪೂರಕವಾದ ಬೆಂಬಲ ಆಗಿರ್ಬೋದು, ಸಹಕಾರ ಆಗಿರ್ಬೋದು, ಅದು ಹೋಯ್ತು. ಸಹಕಾರ ಬೆಂಬಲ ಕೊಡದೇ ಇದ್ರೂ ಸಹ ನಿಷ್ಠುರವಾದ ಮಾತುಗಳು, ಒಂದು ಅಣಕಿಸೋದು ಇದಿದೆ, ಸತತವಾಗಿದೆ. ನಾನು ಬಹಳಷ್ಟು ಜನಕ್ಕೆ ನಾನು ಅದನ್ನ ಅರಿವು ಮೂಡಿಸ್ತಾ ಇದ್ದೀನಿ. ನನ್ನ ವೈಯಕ್ತಿಕವಾದಂತಹದ್ದು ಲಾಭ ಏನೇ ಇಲ್ಲದೆ ಇದ್ರೂ ಯಾರಿಗೋ ಒಬ್ಬರಿಗೆ ಅನಾಹುತ ಆಗುವಂಥದ್ದನ್ನ ನಾನು ತಪ್ಪಿಸ್ತಾ ಇದ್ದೀನಿ. ಯಾವುದೋ ಒಂದು ನಿಸ್ವಾರ್ಥ ಸೇವೆ ಮಾಡುವಂತಹ ಮನೋಭಾವ ಇದೆ. ಒಂದು ದೇಶ ಪ್ರೇಮ ಆಗಿರ್ಬೋದು, ಒಂದು ನನಗೆ ಒಂದು ಅಭಿಮಾನ ಆಗಿರ್ಬೋದು, ದೇಶಾಭಿಮಾನ ಹೆಚ್ಚಿದೆ. ಅದು ಕೇವಲ ಮನ್ಸಲ್ಲಿದ್ರೆ ಪ್ರಯೋಜನ ಇಲ್ಲ. ಅದನ್ನ ನಾನು ಏನೇ ಇದ್ರೂ ಯೋಚನೆ ರೂಪದಲ್ಲಿ ಇರೋದನ್ನು ಕಾರ್ಯರೂಪದಲ್ಲಿ ಮಾಡಿದಾಗ್ಲೇ ಫಲಿತಾಂಶ ಸಿಗೋದು. ಅದರಿಂದ ನಾನು ಮಾಡ್ತಾ ಬರ್ತಾ ಇದ್ದೀನಿ. ಇಷ್ಟೇ ನನ್ನ ಲಾಭ, ಏನು ಇಷ್ಟೇ ನನ್ನ ಉದ್ದೇಶ. ನನಗೆ ಲಾಭ ಸಿಗ್ಲಿ ಸಿಗದೆ ಇರ್ಲಿ, ಪ್ರಯೋಜನ ನನಗಾಗದೆ ಇರ್ಲಿ ಬೇರೆಯವ್ರಿಗಾಗ್ಲಿ ಅನ್ನೋದೇ ನನ್ನ.
ಯಾರಿಗೋ ಒಂದು ಅನಾಹುತ ಆದಾಗ ನಾನ್ ಬರಲ್ಲ ಸಹಾಯಕ್ಕೆ, ಎಷ್ಟು ಕಷ್ಟ ಅನುಭವಿಸುತ್ತಾರೆ ಬಿದ್ದವರು ಅನ್ನೋ ಒಂದು ಆಲೋಚನೆಯ ದೃಷ್ಟಿಯಿಂದ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ಮತ್ತೆ ಪರಿಹಾರ ನೀಡಬೇಕಾದವರು ಇದನ್ನ ನೋಡಿ ಮನಗಂಡು ಆತ್ಮಾವಲೋಕನ ಮಾಡ್ಕೊಂಡು ಆದಷ್ಟು ಬೇಗ ಇಲ್ಲಿ ತಡೆಗೋಡ ನಿರ್ಮಾಣ ಆಗ್ಲಿ ಅನ್ನೋದು ನನ್ನ ಮುಖ್ಯ ಉದ್ದೇಶ. ಈ ಸದುದ್ದೇಶಕ್ಕೆ ದೇವರ ಕೃಪೆ ದೊರೆತು ಯಾವತ್ತೂ ಇದು ಸಾಕಾರಗೊಳ್ಳುತ್ತೆ, ನೋಡೋಣ. ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ. ನೋಡಿ, ಇದು ಪ್ರತಿಷ್ಠಿತ ಡಾಕ್ಟರ್ ರಾಜ್ಕುಮಾರ್ ಮುಖ್ಯ ರಸ್ತೆ. ಯಾವ ರೀತಿಯ ಗುಂಡಿ ಇದೆ ನೋಡಿ ಇಲ್ಲಿ. ಮತ್ತೆ ರಸ್ತೆ ಗುಂಡಿ ಬಿದ್ದಿರೋದು ಅಲ್ದೇನೆ ಬನ್ನಿ ಇಲ್ಲಿ. ನೋಡ್ತಾ ಇದ್ದೀರಾ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ. ಆ ಮಹಾನ್ ಕಲಾವಿದರ ಹೆಸರು ನಾವು ರೋಡ್ಗೆ ಇಟ್ಟಿದ್ದೀವಿ, ತಪ್ಪಲ್ಲ. ಆದ್ರೆ ನೋಡಿ ಇಲ್ಲಿ ರಸ್ತೆಯ ಬದಿಯಲ್ಲಿ ಕಸ. ಬನ್ನಿ ಇಲ್ಲಿ. ಹಿಂಗೆ ಬನ್ನಿ. ನೋಡಿ, ಚರಂಡಿ ಒಳಗಡೆ ಎಷ್ಟು ಕಸ ಸುರಿದಿದ್ದಾರೆ. ಈ ಮೋರಿಲಿ ಇರ್ತಕ್ಕಂತಹ ಕಸ ಅದೇ ಆಗಿ ಬಂದಿರೋದಲ್ಲ, ಎಲ್ಲ ಒಳಗಡೆ ಸುರಿದಿರೋದು. ಇಲ್ಲೇನೋ ಬಂದು ಪೌರ ಕಾರ್ಮಿಕರು ಕಸನ ತುಂಬ್ಕೊಂಡು ಎತ್ಕೊಂಡು ಹೋಯ್ತಾರೆ. ಮೋರಿಗೆ ಎಸಿತಾರಲ್ಲ, ಅವ್ರಿಗೆ ಏನ್ ಅನ್ಬೇಕು? ಮೋರಿಗೆ ಎಸ್ತಿರೋ ಕಸನ ಯಾರು ಹಿಡಿದು ಎತ್ತಾರೆ? ಅಲ್ಲೊಂದು ಗುಂಡಿ, ರಸ್ತೆ ಗುಂಡಿ ಬಿದ್ದಿದೆ, ಇಲ್ಲಿ ಪಕ್ಕದಲ್ಲೇ ಕಸ ಇದೆ. ಮತ್ತೆ ಇಲ್ಲಿ ಒಂದು ರಾಜಕಾಲುವೆ ಹರಿದೋಗ್ತಾ ಇದೆ, ನೋಡ್ತಾ ಇದ್ದೀರಾ? ಈ ಮೋರಿ ಒಳಗಡೆ ತಂದು ಕಸ ಹೇಗ್ ಸುರಿದಿದೀವಿ. ಇದೇನಾಗುತ್ತೆ ಅಂದ್ರೆ ಮಳೆ ಬಿದ್ದಾಗ ಹೋಗಿ ನಮ್ಮ ನದಿಯ ಮೂಲಕ್ಕೆ ಇದು ಸೇರುತ್ತೆ. ಇದು ನದಿ ತಗೊಂಡೋಗಿ ಸಮುದ್ರಕ್ಕೆ ಸೇರ್ಸುತ್ತೆ. ಈ ಮನುಷ್ಯನ ದುರ್ವರ್ತನೆಯ ದುಷ್ಪರಿಣಾಮಗಳು ಮನುಷ್ಯನೇ ಅನುಭವಿಸ್ತಾನೆ, ಮಾಡಿದ್ದು ಮಾರಾಯ ಅಂತ. ಇನ್ನೊಂದು, ನಮ್ಮ ಸರ್ಕಾರದ ಯೋಜನೆಗಳು, ನಮ್ಮ ತೆರಿಗೆ ದುಡ್ಡುಗಳು ಹೇಗೆ ಪೋಲಾಗುತ್ತೆ ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನ ತೋರಿಸ್ತೀನಿ ನೋಡಿ. ಇದು ಪೌರ ಕಾರ್ಮಿಕರ ಅತಿಥಿ ಗೃಹ. ಇನ್ನೊಂದು ಅಲ್ಲಿ ಒಂದು ಕಿರು ಮಾರುಕಟ್ಟೆ ಸ್ಥಾಪನೆ ಆಗಿದೆ. ಅಲ್ಲಿ ಏನಿದೆ ಅಂದ್ರೆ ಈ ಅರೆ ಹುಚ್ಚರು, ಈ ನಶೆ ಮಾಡುವಂತಕ್ಕಂಥವ್ರು ಮಲಿಕೊಂಡಿದ್ದಾರೆ. ಎಲ್ಲ ಅದೇನಾಗಿದೆ ಅಂದ್ರೆ ನಮ್ಮ ತೆರಿಗೆ ದುಡ್ಡು ಪೋಲು, ಯಾವುದೇ ಜನೋಪಯೋಗಿ ಕಾರ್ಯಕ್ಕೆ ಅದು ಇದಾಗ್ತಾ ಇಲ್ಲ, ಬಳಕೆ ಆಗ್ತಾ ಇಲ್ಲ. ಅಲ್ಲೊಂದು ಮಾರ್ಕೆಟ್ ಆಗಿರ್ಬೋದು, ಮತ್ತೆ ಇದಾಗಿರ್ಬೋದು, ಈ ರಸ್ತೆಯ ಅಧ್ವಾನ ಆಗಿರ್ಬೋದು. ನಾವೆಲ್ಲ ಭಾರತೀಯರು, ಮಹಾನ್ ದೇಶ ನಮ್ದು, ಸಂವಿಧಾನ ಉತ್ತಮವಾಗಿದೆ. ಆದರೆ ನಿರ್ವಹಿಸುವಂತ ಜವಾಬ್ದಾರಿಯ ಸ್ಥಾನದಲ್ಲಿ ಕೂತಿದ್ದೀವಲ್ಲ, ಅಲ್ಲೇ ನಾವು ಎಡವುತ್ತಾ ಇರೋದು. ನಿರ್ವಹಣೆ ಮಾಡತಕ್ಕಂಥವ್ರು ನಿಷ್ಠಾವಂತಿಕೆಯನ್ನು ಮಾಡಲ್ಲ. ನಾವು ಆಯ್ಕೆ ಮಾಡ್ಬೇಕಲ್ಲ ಪ್ರಜೆಗಳು, ನಾವು ಪ್ರಬುದ್ಧರಾಗಲ್ಲ. ಈ ಎರಡೂ ತಪ್ಪುಗಳು ಸೇರಿ ಇದು ನೋಡಿ, ನಮ್ಮ ಸುತ್ತಮುತ್ತಲಿನ ಪರಿಸರ ಏನಾಗಿದೆ ಅನ್ನೋದನ್ನ ನೀವೇ ಗಮನಿಸಿ. ನಾನು ಯಾವುದೋ ಒಂದು ಕಾಲ್ಪನಿಕವಾಗಿ ಮಾತಾಡ್ತಾ ಇಲ್ಲ, ಕಲ್ಪನೆಯಲ್ಲಿ ಮಾತಾಡ್ತಾ ಇಲ್ಲ, ವಾಸ್ತವಾಂಶ ತೋರಿಸ್ಬಿಟ್ಟು ಇದರ ಒಂದು ಆಗು ಹೋಗುಗಳು, ಸಾಧಕ ಬಾಧಕಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಧನ್ಯವಾದಗಳು.